ನಾನು ಅಕ್ರಮ್ ಪಾಷಾ, ನಿಮ್ಮ ಜಿಲ್ಲಾಧಿಕಾರಿ. ಕೋಲಾರದ ಸಮಸ್ತ ರೈತ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕಂದಾಯ ಇಲಾಖೆಯು ನಮ್ಮ RTCಯನ್ನು ಆಧಾರ್ನೊಂದಿಗೆ ಜೋಡಿಸುವಂತಹ ಕೆಲಸವನ್ನು ಪ್ರಾರಂಭ ಮಾಡಿದೆ. ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಈಗಾಗಲೇ ನಾವು ಸುಮಾರು 70% RTCಗಳನ್ನು ಆಧಾರ್ಗೆ ಜೋಡಣೆ ಮಾಡಿದ್ದೇವೆ. ಇನ್ನುಳಿದಂಥ 30% ಆಧಾರನ್ನು ನಮ್ಮ RTCಗಳ ಜೊತೆ ಜೋಡಣೆ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಕೆಲವರು ರೈತರು ಅಸಹಕಾರ ನೀಡ್ತಾ ಇದ್ದಾರೆ. ಕಾರಣ, ಮುಂದಿನ ದಿನಗಳಲ್ಲಿ ಏನಾದರೂ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಅದಕ್ಕೆ ಪರಿಹಾರವನ್ನು ನಾವು ನೀಡಬೇಕಾದ್ರೆ ಈ ಆಧಾರ್ ಜೋಡಣೆ ಇದ್ದರೆ ನಾವು ಈಸಿಯಾಗಿ ಅವರ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಇದು ಒಂದು. ಎರಡನೇದಾಗಿ, ನಿಮ್ಮ RTCಯನ್ನು ಮತ್ತು ನಿಮ್ಮ RTCಯಲ್ಲಿ ಏನೇ ಲೋಪದೋಷಗಳಿದ್ದರೆ ಅದನ್ನು ತಿದ್ದುಪಡಿ ಮಾಡಿಕೊಳ್ಳುವುದಕ್ಕೆ ಅನುಕೂಲ ಆಗುತ್ತೆ. ಮೂರನೇದಾಗಿ, ಅನಾವಶ್ಯಕವಾಗಿ ನಿಮ್ಮ RTCಯನ್ನು ಬೇರೆಯವರು ತಿದ್ದುಪಡಿ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ತಡೆಯುವುದಕ್ಕೋಸ್ಕರ ಸಹ ಇದು ಅನುಕೂಲ ಆಗುತ್ತೆ. ಆದ್ದರಿಂದ ಈಗಾಗಲೇ ನಮ್ಮ ಕಂದಾಯ ಇಲಾಖೆಯ ಎಲ್ಲ ಗ್ರಾಮ ಲೆಕ್ಕಿಗರು ನಿಮ್ಮ ವಿಲೇಜ್ಗಳಿಗೆ ಬರ್ತಾ ಇದ್ದಾರೆ. ಅವರಿಗೆ ಸಹಕರಿಸಿ ನಿಮ್ಮ ಮೊಬೈಲ್ಗಳಲ್ಲಿ OTPಯನ್ನು ನೀಡಿ. ಆ OTPಯನ್ನು ನೀಡಿದ ನಂತರ ಆಧಾರನ್ನು ನಾವು ನಿಮ್ಮ RTCಗೆ ಜೋಡಣೆ ಮಾಡ್ತೀವಿ. ಇದರಿಂದ ನಿಮಗೆ ಕಂದಾಯ ಸೇವೆಯನ್ನು ನೀಡುವುದರಲ್ಲಿ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ಎಲ್ಲ ರೈತರು ಸಹಕರಿಸಬೇಕಂತ ಈ ಮೂಲಕ ಕೋರಿಕೊಳ್ತಾ ಇದ್ದೇನೆ.